ಸ್ವಾಮಿಗಳು ಸತ್ತರೆ ಲಿಂಗೈಕ್ಯರಾಗುತ್ತಾರೆ, ಸಮಾಜದ ಸೇವಕರು ಸತ್ತರೆ ನಿಧನರಾಗುತ್ತಾರೆ, ರಾಜಕಾರಣಿಗಳು ಸತ್ತರೆ ದಿವಂಗತರಾಗುತ್ತಾರೆ, ಸಿನಿಮಾ ತಾರೆಗಳು ಸತ್ತರೆ ಅಸ್ತಂಗತರಾಗುತ್ತಾರೆ, ನಮ್ಮಂತ ಶ್ರೀಮಂತರು ಸತ್ತರೆ ವಿಧಿವಶವಾಗುತ್ತಾರೆ. ರಾಮ್ಯ, ಬಡವರ ಕಣ್ಮಣಿ, ಬಡವರ ಬಂಧು, ಬಡವರ ರೈತ, ನೀನು ಸತ್ರ ಮಗನ ಅನಾಥ ಶವವಾಗ್ತೀಯ. ಆ ಕೊಲೆ ಆರೋಪವನ್ನೇ ನಿನ್ನ ತಮ್ಮ ಹುಲಿಯ ಮೇಲೆ ಹೊರಿಸಿ ನಿನ್ನ ತಮ್ಮ ಹುಲಿಯನ್ನು ಜೈಲಿಗೆ ಅಟ್ಟಿದೆ, ಜೈಲಿಗೆ ಅಟ್ಟಿದೆ. ಈಗ ಜೈಲಿನಿಂದ ಇವತ್ತು ಬಿಡುಗಡೆಯಾಗಿ ಬಂದ ಮೇಲೆ ಅವನೇನಾದರೂ ಈ ಊರಲ್ಲಿ ಅಟ್ಟಹಾಸದಿಂದ ಮೆರೆದರೆ ಹೊತ್ತು ನೋಡಿ ಅವನ ಕತ್ತನ್ನು ಕತ್ತರಿಸುವೆ. ಹೇಗಿದೆ ಈ ವಜ್ರಕಾಂತನ ದರ್ಬಾರು? ಈ ನನ್ನ ದರ್ಬಾರದ ದಬ್ಬಾಳಿಕೆಯಲ್ಲಿ ಎಂದು ಬೆಂಡಾಗಲೇಬೇಕು. ಅವನನ್ನು ನನ್ನ ಕಾಂತಕವಾಗಿ ಮಾಡಿಕೊಳ್ಳದೆ ಹೋದರೆ ಮೇರಾ ನಾಮ್ ವಜ್ರಕಾಂತ್.
वज्रकांत तलवार परवार करने वाला मौत से नहीं डरता।
मोनिका, दिल दिया तो दिलदार, दिल नहीं तो भी मिलन वज्रकांत। ಮೋನಿಕಾ, ನೀನೊಬ್ಬಳು ನನ್ನ ಜೊತೆ.
ಕೈ ಜೋಡಿಸಿದರೆ ಈ ರಾಜ್ಯಕ್ಕೆ ನಾನೇ ರಾಜ, ನೀನೇ ರಾಣಿ.
ವಜ್ರಕಾಂತ್, ನಾನು ನಿಮ್ಮ ಧೈರ್ಯ ಸಾಹಸಕ್ಕೆ ಮನಮೆಚ್ಚಿಕೊಂಡಿದ್ದೇನೆ. ಕೇವಲ ನಾನು ಆ ನಿನ್ನ ಬಿಸ್ನೆಸ್ ಪಾರ್ಟ್ನರ್ ಅಲ್ಲಿ ಪಾರ್ಟ್ನರ್ ಆಗಬೇಕು ಅಂತ ಬಯಸಿ ಬಂದಿದ್ದೇನೆ. ಬಟ್ ಸುಂದರವಾಗಿರುವ ಈ ನಿಮ್ಮ ದೇಹ, ಆ ನಿಮ್ಮ ಧೈರ್ಯ ಮನಸ್ಸೋತು ಹೋಗಿಬಿಟ್ಟು ಹಾಗೆ ನಾನು ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಬಯಸಿದ್ದೇನೆ ವಜ್ರಕಾಂತ್.
ಅಫ್ಕೋರ್ಸ್, ಒಂದು ಗಂಡಿನ ಹಿಂದೆ ಒಂದು ಹೆಣ್ಣಿನ ಕೈವಾಡ ಇದ್ದ ಹಂಗೆ ನಾ ಮಾರ್ಗ ಎನ್ನುವ ಆ ಮಕ್ಕಳ ನರವನ್ನು ಕತ್ತರಿಸಿ ಅವರ ಹೆಣದ ಮೇಲೆ ನನ್ನ ಮರಳೆಯ ಮನೆಯನ್ನು ಕಟ್ಟಿಸಿ ಹಾಯಾಗುವೆ.
ಇದಕ್ಕೆ ನಿಮ್ಮ ತಂಗಿ ಏನಾದ್ರೂ ಎದುರಾದ್ರೆ ಹೇಗೆ?
Don't worry ಚಿನ್ನ, ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವಳನ್ನು ಕೈ ಬಿಟ್ಬಿಟ್ಟಿದ್ದೇನೆ.
ಸರಿ, ಹಾಗಾದ್ರೆ ವಜ್ರಕಾಂತ್, ಯಾಕೋ ಏನು ಕುಡಿದು ಈ ನನ್ನ ಮೈ ಮನ ಭಾರವಾಗಿ ಬಿಟ್ಟಿದೆ. ಒಂದು ಹಾಡು ಹೇಳಿ ನನ್ನೊಂದಿಗೆ ಕುಣಿಬಾರ್ದೆ?
ಆಯ್ತು ಚಿನ್ನ, ನಿನ್ನ ಇಚ್ಛೆ ಅಂತ ಆಗಲಿ.
ಕವಿಕಲ್ಪನೆ ಬಾಳುವ ಜಗತ್ತಿನ ಜಾಲವು ಕಲಿವರ್ಣನ ಕುಂಜದ ಕಲೆ ಬಲೆ ಸಾಕಾರವು. ಉಯ್ಯಾಲೆಯ ಹಾಡಿನಲ್ಲಿ ಬಾ ಊರ್ವಶಿ, ಉಯ್ಯಾಲೆಯ ಹಾಡಿನಲ್ಲಿ ಬಾ ಊರ್ವಶಿ ಸುರಲೋಕದಿಂದ ಇಳಿದು ನಿನ್ನ ಊರ್ವಶಿ. ನನ್ನೊಲವಿನ ಪ್ರೇಯಸಿ, ಕವಿ ಮನ್ಮಥ ಪುಣ್ಯದ ಕಥೆ ಕದೆ ಬರಬಾರದು, ಕವಿ ಕಲ್ಪನೆ ಕಾಣುವ ಜಲದಿನಾಟದವು. ಕವಿ ಪುಣ್ಯದ ಕಲೆ ಕಲೆ ಬರಬಾರದು.
ವಜ್ರಕಾಂತ್, ನಾನು ರೂಮಲ್ಲಿ ಫ್ರೆಶ್ ಆಗ್ತೀನಿ, ನೀವು ಆದಷ್ಟು ಬೇಗ ಬಂದ್ಬಿಡಿ. ಓಕೆ?
ಆಯ್ತು ಚಿನ್ನ, ಆಯ್ತು ಚಿನ್ನ.
ಓ ಸಾವುಕಾರ, ಕಾಪಾಡ್ರಿ ಕಾಪಾಡ್ರಿ ನನ್ನ. ಅಲ್ರಿ, ದೋತ್ರ ಹರಿದೈತೆ, ಮುಂದೆ ಹಸಿ ಆಗೈತೆ, ಹಿಂದೆ ಸೋರಾಕದೈತೆ.
ಯಾಕ್ಲೇ ಮಗನ, ಏನಾಯ್ತಂತ ಬಿಡಿ ಬಿಡಿಸಿ ಹೇಳು. ಇಲ್ಲದಿದ್ದರೆ ಬಾಯೊಳಗಿನ ಹಲ್ಲು ಮುರಿ ಹಾಕಿದನೆ ಮಗನ.
ಸುಮಾರು ಸುಳಿ ಮಗನ, ಅಲ್ಲಕ್ಕ ನನ್ನ ಮಗನ, ಕ್ಯಾಟ ಸುಳಿ ಮಗನ, ಕಡಿಯಿಂದ ಮಗನ ಸಣ್ಣ ನಾ ಅಲ್ರಿ, ಆ ರಾಮಣ್ಣ ಮನೆ ಮುಂದೆ ಆದ ಹೊಂಟೀನಿ.
ಇಲ್ಲಿ ಬಾ ಅಂದ. ವಾದ್ ನೀವು ವಜ್ರ ಎಲ್ಲಿದ ಅಂದ. ನಿಮ್ಗೆ ಗೊತ್ತಿಲ್ಲ ಅಂದೆ.
ಏನು
ಅಲ್ಲ ಟೊಮೊಟೊ ತಡ ಅಲ್ರಿ, ಏನೋ ಬಾಯಾಗಿನ ಮಾತು ಬಾಯಾಗ ಐತಿ ಎರಡು ಕೊಟ್ಟ ತಗೋರಿ ಹಲ್ಲು
ಏನು ಆ ಹರಾಮ್ ಕೋರ್ ನನ್ನ ಮಗ ನಿನ್ನ ಮೇಲೆ ಕೈ ಮಾಡುವಷ್ಟು ಹೊತ್ತಿಗೆ ಬಂದನ ಆ ಹರಾಮ್ ಕೋರ್ ನನ್ನ ಮಗ. ಎಲ್ಲಿ ಆ
ಅದು ನಾಯಿ ಬೆನ್ನ ಎತ್ತದಂಗೆ ಬರಾಕದಾರಿ. ಅಲ್ಲಿಂದ ಬೆನ್ನ ಹತ್ತಿದ ನಾಯಿ ಬಂದ ಬಂದು ಬಂದು.
ಲೇ ವಜ್ರ, ಮಾಡೋದೆಲ್ಲ ಮಾಡಿ ಏನು ಅರಿಯುವುದಂತೆ ಇಲ್ಲಿ ಬಂದು ನಿಂತ್ಕೊಂಡು ಯಾ ಪಟ್ಟಿ ಮಗಳೇ? ಏಯ್, ನನಗೆ ಗೊತ್ತಿತ್ತು, ಅದಕ್ಕೆ ಆಚೆ ಅಲ್ಲಿಗೆ ಎರಡು ಬಿಟ್ರ ನೀನು ಬಂದ್ ಬಂದ್ ನಿಲ್ತಾನಂತ. ಏಯ್,
ಅಲ್ಲ ಹೇ ನೋಡು, ನೀನು ಇಲ್ಲಿಂದ ಮರಳು ಹೊರಟು ಹೋಗಬೇಕಾಗುತ್ತೆ.
ಆ ಬಂದಿದ್ದೇನೆ, ಇಲ್ಲಿಗೆ ಬಂದಿದ್ದೇನೆ, ಜಮದಗ್ನಿಯಾಗಿ ಬಂದಿದ್ದೇನೆ. ಇನ್ನು ಮುಂದೆ ಬರಲಿದ್ದಾನೆ ಪಾಶುಪತಾಸ್ತ್ರವನ್ನು ಹಿಡಿದು ಪುಂಡರ ಗಂಡ ನನ್ನ ತಮ್ಮ ಪರಶುರಾಮ ಬರಲಿದ್ದಾನೆ.
ಎತ್ತ ಬೇಡಲೇ, ಎತ್ತ ಬೇಡ ಬಡ ಭಿಕಾರಿಯ ಹೆಸರು ಈ ನನ್ನ ಅರಮನೆಯಾಗ. ನೋಡು ಲೇ ಲೇ ರಾಜ, ನೀನಾಗಿ ನೀನು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ಅಂದ್ರೆ ಮಗನ ನಿನ್ನನ್ನು ನಾನೇ ಕಳಿಸಬೇಕಾಗುತ್ತೆ.
ನೀನೇನು ನಾನು ಕಳ್ಸೋದು? ನಾನು ಬಂದ್ರೆ ಕೆಲಸ ಮುಗಿದ್ಮೇಲೆ ನಾನೇ ಹೋಗ್ತೀನಿ. ಯಾಕೆ, ಏನಾಗಿದೆ ನಿನಗೆ? ನಿನ್ನೆ ನಡೆದ ರೈತರ ಸಮಾವೇಶದಲ್ಲಿ ನಿನ್ನವ್ರನ್ನೆಲ್ಲರೂ ಬಿಟ್ಟು ಬಾಂಬ್ ಹಾಕಿ ಇಡೀ ಸಮಾವೇಶವನ್ನೇ ಸ್ಮಶಾನವನ್ನಾಗಿ ಮಾಡಿದೀಯ. ಯಾಕೆ ತಲೆಗಿಲೆ ಕೆಟ್ಟಿದೆ ನಿಂದು? ನಿನ್ನ ಕುತಂತ್ರ ಬುದ್ಧಿಯಿಂದ ಮೋಸದಿಂದ ನಮ್ಮ ಆಸ್ತಿಯನ್ನೆಲ್ಲ ಕಸಿದುಕೊಂಡೆ. ಆದರೂ ಸುಮ್ಮನಾದ್ವಿ. ನಿನ್ನ ಕೆಟ್ಟ ಹೇಯ ಕೃತ್ಯದಿಂದ ನಮ್ಮ ತಂಗಿಯ ತಲೆಯನ್ನೇ ಕೆಡಿಸಿದೆ. ಆದರೂ ಸುಮ್ಮನಾದ್ವಿ. ಆದರೆ ಒಂದೇ ಒಂದು ಮಾತು ವಜ್ರಕಾಂತ, ರೈತರ ವಿಷಯಕ್ಕೆ ಇನ್ನೇನಾದ್ರೂ ಬಂದ್ರೆ ನಿನ್ನ ಜೀವನವನ್ನ ನಾನು ಮಾತ್ರ ಬಿಡುವುದಿಲ್ಲ ವಜ್ರಕಾಂತ, ನಾನು ಸುಮ್ಮನೆ ಇರುವುದಿಲ್ಲ.
ಜಸ್ಟ್ ಇದು ಶಾಂಪಲ್ ಅಷ್ಟೇ, ಇನ್ನು ಮುಂದಿದೆ ನಿನಗೆ ಬಂಪರ್ ಲಾಟ್ರಿ.
Bumper lottery. ರೈತರ ಅನ್ನವನ್ನೇ ತಿಂದು ಅವರಿಗೆ ಎರಡು ಬಗೆಯ ನಿನ್ನಂತ ಬುದ್ಧಿ ಏನ್ ಹೇಳ್ಬೇಕು? ಮುಂದೊಂದಿನ ಕೂಳಿಲ್ದ ಸತ್ತೋಗ್ತೀಯ ಬಡ್ಡಿ ಮಗಳೇ. ನಾನು ಇಷ್ಟಕ್ಕೆ ಹೆದರ್ಕೊಂಡು ಇಷ್ಟಕ್ಕೆ ನಿಲ್ಸೋದಿಲ್ಲ. ಇಡೀ ಕರ್ನಾಟಕ ತುಂಬಲ ತಿರುಗ್ತೀನಿ, ಕರ್ನಾಟಕ ತುಂಬಲ ಹೆಸರು ತಾವನ್ನು ತಿರುಗ್ತಾನೆ ಇರ್ತೀನಿ. ಮುಂದೊಂದು ದಿನ ಬಂದು ನಿನ್ನ ವಿರುದ್ಧ ಇಡೀ ಸೈನ್ಯವನ್ನು ನಿಲ್ಲಿಸಿ ನಿನ್ನ ಜೊತೆ ಹೋರಾಟ ಮಾಡಲಿಲ್ಲ, ನನ್ನ ಹೆಸರು ರಾಮಣ್ಣನೇ ಅಲ್ಲ.
ನಾಡಿನ ಖ್ಯಾತ ವ್ಯಕ್ತಿಗಳಾದ ಮುಖ್ಯಮಂತ್ರಿ, MP, MLAಗಳು, ಪತ್ರಕರ್ತರು ನನ್ನ ಕಪಿ ಮುಷ್ಟಿಯಲ್ಲಿದ್ದಾರೆ. ನೀನು ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ.
ಪತ್ರಕರ್ತರು, ರಾಜಕಾರಣಿಗಳ ಜೊತೆ ನಾನು ಹೋರಾಟ ಮಾಡೋದಿಲ್ಲ. ನನ್ನ ತಮ್ಮ 6.5 ಕೋಟಿ ಕನ್ನಡಿಗರ ಮುದ್ದಿನ ಕಂದ, ರೌಡಿಗಳ ಮುಂಡ, ನನ್ನ ತಮ್ಮ ಒಬ್ಬನೇ ಸಾಕು ನಿನ್ನ ಈ ಅರಹತ್ತಿದ ಅರಮನೆಯನ್ನ ಧ್ವಂಸ ಮಾಡಲು.
ಅವನಿಗೆ ನನ್ನ ಎದುರುಗಡೆ ನಿಲ್ಲುವುದಕ್ಕಿಂತ ಮುಂಚೆ ಅವನ ಎದೆಗುಂಡಿಗೆ ಕಟ್ಟಿದೆ ಅಂತ ನೋಡಿಕೊಂಡರೆ ಮಗನ ರಾಮ. ಲೇ ರಾಮ, ನಿನ್ನ ತಂಗಿ ಹೇಗೆ ಸತ್ತಳೆಂದು ವಿಚಾರಿಸುತ್ತಿರುವೆ ಅಲ್ಲ ಆ ಮಗನ. ನಾನು ಹೇಳ್ತೇನೆ ಕೇಳು, ನಿನ್ನ ತಂಗಿಯ ಬಗಲಲ್ಲಿರುವ ಕೂಸನ್ನು ಕತ್ತರಿಸಿಗೆ ಕೊಲೆ ಮಾಡಿದೆ ನಾನೇ. ಅದಲ್ಲದೆ ನಿನ್ನ ತಂಗಿಯನ್ನು ಚುಚ್ಚಿ ಚುಚ್ಚಿ ಚಿತ್ರ ಹಿಂಸೆ ಕೊಟ್ಟುಕೊಂಡೆ. ಹೇಗಿದೆ ಈ ವಜ್ರಕಾಂತನ ಕುತಂತ್ರ?
ವಜ್ರಕಾಂತ, ನನ್ನ ತಂಗಿ ನಿನ್ನ ಜೊತೆ ಈ ಮನೆಯಲ್ಲಿ ಸುಖ ಸಂತೋಷದಿಂದ ಇರಬೇಕೆಂದು ಒಂದೇ ಒಂದು ಕಾರಣಕ್ಕೆ ನನ್ನ ಇಡೀ ಆಸ್ತಿಯನ್ನೇ ತ್ಯಜಿಸಿದೆ. ಆದರೆ ನೀನು ನನ್ನ ತಂಗಿಯನ್ನೇ ಕೊಲೆ ಮಾಡಿದ ಕಲುಗೊಟಕ. ನಿನಗೆ ಈ ಭೂಮಿ ಮೇಲೆ ಬದುಕಲು ಅರ್ಹತೆ ಇಲ್ಲ, ಅಧಿಕಾರನೂ ಇಲ್ಲ. ನಿನ್ನನ್ನ ಕೊಲೆ ಮಾಡಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತೇನೆ ಬಟ್ಟಿ ಮಗನೇ.
ಸ್ವೀಕರಿಸು ಮಗನೇ, ಸ್ವೀಕರಿಸು. ಈ ಕೆರೆದ ಕಾಳಿಂಗನಲ್ಲೇ ಪೆಟ್ಟನ.
ಲೇ ಬೆಂಕಿ, ಒಳ್ಳೆಯ ಸರಿಯಾದ ಸಮಯಕ್ಕೆ ಬಂದೆ, ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ ಈ ಪಾಪಿ ನನ್ನ ಮಗನಿಗೆ. ಬೆಂಕಿ, ಕೊಡುವ ಬಡಿಗೆಯನ್ನು. ನನ್ನ ಮೇಲೆ ಕೈ ಮಾಡಿದ ಆ ಮಗನನ್ನು ಕೈ ಕಾಲುಗಳಿರಬಾರದು. ಕೊಡುವ ಬಡಿಗೆಯನ್ನು.
ಅಯ್ಯೋ ಅಮ್ಮ, ಬಿಡ್ರ ನನ್ನ, ಬಿಡ್ರ. ಅಯ್ಯೋ ಮಾತೇಶ್ವರ, ಕಾಲು, ನನ್ನ ಕಾಲು ಹೋಯ್ತು, ಕಾಲು ಮುರಿದ್ರು ನಂದ.
ಏನೇ ರೈತ ಸಂಘದ ಅಧ್ಯಕ್ಷರಾದ ರಾಮಣ್ಣ ನಮ್ಮ ಕಣ್ಣೆದುರಿಗೆ ಸುತ್ತೂರಿನ ಶ್ರೀಮಂತ ವಜ್ರೇಗೌಡರಿಗೆ ಕೊಲೆ ಮಾಡುವ ಧೈರ್ಯ ಬತ್ತೇನೋ ಬಡ ಬಡ್ಡಿ ಮಗನೇ. ನಾನು ಹೊಡೆಯ ಒಂದೊಂದು ಏಟು ಒಂದು ಕಡೆ ಎಲ್ಲ 9 ಕಡೆ ಗಾಳಿ ಹೊರಗೆ ಬರಬೇಕು, ಹಾಗೆ ಹೊಡಿತಾರ ಮಗನ.
ಚೀರಲೇ ಮಗನ ಚೀರು. ಲೇ ಬೆಂಕಿ, ಕೈ ಕಾಲುಗಳನ್ನು ಕಳೆದ ಈ ಮಗನನ್ನು ಬಾಂಬೆಯಲ್ಲಿ ಅಮ್ಮ ತಾಯಿ ಭಿಕ್ಷೆ ನೀಡಮ್ಮ ಎಂದು ಬಾಂಬೆಯಲ್ಲಿ ಓದಿಬಿಟ್ಟು ಬನ್ನಿ ಈ ಮಗನನ್ನು.
ಕಾಪಾಡ್ರು.
ಎಳೆದುಕೊಂಡು ಹೋಗ್ರಿ ಇವನನ್ನು.
ಎಸ್ ವಜ್ರಕಾಂತ್, ಇವನೇ ಇಲ್ಲೇ ಇದ್ದರೆ ರೈತ ಸಂಘ ಆ ಸಂಘ ಈ ಸಂಘ ಎಂದು ನಮಗೆ ಮುಳ್ಳಾಗುತ್ತಾನೆ. ಇವನನ್ನು ಬಾಂಬೆಯಲ್ಲಿ ಭಿಕ್ಷೆ ಬಿಡಕಾತನ. ಏ ಚಾರ್ಲಿ, ಅಲ್ಲೇನು ಮಾಡ್ತಿರುವೆ? ಬಾ ಇಲ್ಲಿ.
ನೀ ಕಡ್ತಾ ಬಡ್ತಾ ನೋಡಿ ನನಗೆ ತಿರುಗಿ ಬರಾಕದಿತ್ತು ಮಾರಾಯ.
ಬಾ, ಈ ದರಿದ್ರ ದೇಹವನ್ನು ಬಿಸಾಕಿ ಬರೋಣ.
ಹಣವಿಲ್ಲದ ಪುರುಷನನ್ನು ವೇಷಿ ತೊರೆಯುತ್ತಾಳೆ. ಹಣ್ಣು ಬಿಡುವ ಮರವನ್ನು ಪಕ್ಷಿಗಳು ತೊರೆಯುತ್ತವೆ. ರಾಮ್ಯ, ನಿನ್ನ ಮತ್ತು ನಿನ್ನ ತಮ್ಮನನ್ನು ಈ ಹುಚ್ಚು ಜನರಿಂದಲೇ ತೊರೆಯುವ ಹಾಗೆ ನಾ ಮಾಡಲಿಲ್ಲ. ಈ ಸುತ್ತೂರಿನ ಸೀಮೆಯ ಒಡೆಯ ವಜ್ರಕಾಂತನೇ ಅಲ್ಲ. ಎಲ್ಲ ಪಲ್ಲವಿ, ಎಲ್ಲಿಗೆ ಹೋಗಿದ್ದೆ?
ನನ್ನ ನೋಡಿದ್ರೆ ಗೊತ್ತಾಗಿರ್ಬೇಕಲ್ಲ ನಾನು ಎಲ್ಲಿಗೆ ಹೋಗಿದ್ದೆ ಅಂತ.
ಪಲ್ಲವಿ, ಸುತ್ತು 10 ಹಳ್ಳಿಯ ಒಡೆಯ ನಾನು. ನನ್ನನ್ನು ನೋಡಿದರೆ ಗಡಗಡ ಅಂತ ನಡುಗುತ್ತಾರೆ. ಅಂಥದರಲ್ಲಿ ನಿನ್ನಿಂದ ನನ್ನ ಮಾನ ಮರ್ಯಾದೆಲ್ಲ ಹಾಳಾಗ್ತಾ ಇದೆ.
ಅಣ್ಣ, ನೀನ್ ತುಂಬಾ ತಪ್ಪು ತಿಳ್ಕೊಂಡ್ಬಿಟ್ಟಿದ್ಯಾ. ಜನರ ಹೆದರೋದು ಯಾವತ್ತಿದ್ರು ಕ್ರೂರ ಮೃಗಗಳಿಗೆ ಹೊರತು ಮನುಷ್ಯರಿಗಲ್ಲ. ಅಂದ್ಮೇಲೆ ನೀನೇ ತಿಳ್ಕೊಂಡ್ಬಿಡಣ, ನೀನ್ ಎಷ್ಟು ಆ ಕ್ರೂರ ಮೃಗಕ್ಕಿಂತ ಕನಿಷ್ಠನಾಗಿರಬಹುದು.
ಪಲ್ಲವಿ, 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 ಚಿಕ್ಕಂದಿನಿಂದಲೂ ತಾಯಿ ತಂದೆಯನ್ನು ಕಳೆದುಕೊಂಡು ಅನಾಥನೆಂದು ನಿನ್ನನ್ನು ತುತ್ತಿಟ್ಟು ತುತ್ತಿಟ್ಟು ಬೆಳೆಸಿದೆ. ಆದರೆ ನನಗೆ ಎದುರು ವಾದಿಸುತ್ತಿರುವೆಯಾ? ನಿನಗೆ ಒಂದಿಲ್ಲ ಒಂದು ದಿನ ಗತಿ ಕಾಣಿಸೇ ಕಾಣಿಸುತ್ತೇನೆ.
ಕಲಾವಿದರಿಗೆ ಸಂಜಯ್ ಪಾಟೀಲ್ ಧೂಳಿ.